ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎಂಟನೇ ತರಗತಿ ದ್ವಿತೀಯ ಭಾಷೆ Kannada ಪಾಠ ನಾಲ್ಕು ಸುಕ್ರಿ ಬೊಮ್ಮಗೌಡ ಈ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅಚರ ಸ್ಥಿರ, ಅಚಲ, ಅಣಿ ಸಿದ್ಧತೆ, ಒಕ್ಕಲ ಮನೆತನ, ಬೇಸಾಯ, ಗದ್ದೆ ಜಮೀನು, ಬೇಸಾಯದ ಭೂಮಿ, ಗಣಿ ಆಶ್ರಯಸ್ಥಾನ, ಗವಿಯಗಳೆಲ್ಲ ಕಾಡಿನ ಜೀವಿಗಳೆಲ್ಲ, ಚನ್ನಮೊಳೆ ಜೋರಾದ ಮಳೆ, ಚರ ಚಲಿಸು, ಪರಂಪರಾಗತ ಹಿಂದಿನವರಿಂದ ಬಂದಿರುವ, ಪೂರ್ವಜರು ವಂಶದ ಹಿರಿಯರು, ಬಂಜೆತನ ಮಕ್ಕಳಾಗದಿರುವುದು, ಬೆದೆ ಬಿತ್ತನೆಗೆ ಹದವಾದ ಕಾಲ, ಬುಡಕಟ್ಟು ಮೂಲ ಜನಾಂಗ, ಮಕ್ಕಿಕತ್ತಿ ಬೆಳೆ ಬೆಳೆದಿರುವ ಎತ್ತರವಾದ ಭೂಮಿ, ಮುಂಚೂಣಿ ಮುಂದಾಳತ್ವ ನಾಯಕತ್ವ, ಸೌದೆ ಉರುವಲು ಕಟ್ಟಿಗೆ, ಸುಗ್ಗಿ ಧಾನ್ಯಗಳ ಕೊಯ್ಲಿನ ಕಾಲ, ಹನಿಸದೆ ಬೀಳದೆ, ಹಯನಾಗು ಸಮೃದ್ಧನಾಗು, ಹಲ್ಗತ್ತಿ ಹಲ್ಲುಗಳಿರುವ ಕತ್ತಿ, ಹಾಳೆ ಗದ್ದೆಯ ಸೀಳು, ಹೆಕ್ಕಿ ಆರಿಸು, ಹೊಟ್ಟೆಪಾಡು ಜೀವನೋಪಾಯ, ಹೊಯ್ಯಲೆ ಸುರಿಯುವುದು, ಬೆಳೆತನಕ ಬೆಳಗಿನ ತನಕ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಸುಕ್ರಿಯವರ ತಂದೆ ತಾಯಿಗಳ ಹೆಸರೇನು? ಉತ್ತರ, ಸುಕ್ರಿಯವರ ತಂದೆಯ ಹೆಸರು ಸುಬ್ಬ ಹಾಗೂ ತಾಯಿ ದೇವಿ. ಎರಡನೆಯ ಪ್ರಶ್ನೆ, ಸುಕ್ರಿಯವರ ತಂದೆಯಲ್ಲಿದ್ದ ಜಾನಪದ ಕಲೆಗಳಾವುವು? ಉತ್ತರ, ಸುಕ್ರಿಯವರ ತಂದೆಯಲ್ಲಿದ್ದ ಜಾನಪದ ಕಲೆಗಳು ವಾದ್ಯಗಾರಿಕೆ ಮತ್ತು ಸುಗ್ಗಿ ನೃತ್ಯಗಾರಿಕೆ.
ಗುಮಟೆ.
ಮೂರನೆಯ ಪ್ರಶ್ನೆ, ಲೇಖಕರಿಗೆ ಸುಕ್ರಿಯವರು ಪರಿಚಯಿಸಿದ ಉದ್ದದ ಹೆಸರಿನ ಹುಲ್ಲು ಯಾವುದು? ಉತ್ತರ, ಲೇಖಕರಿಗೆ ಸುಕ್ರಿಯವರು ಪರಿಚಯಿಸಿದ ಉದ್ದದ ಹೆಸರಿನ ಹುಲ್ಲು ಕಟ್ಟಾಡೆ ಕುಟ್ಟಾಡೆ ಕಟ್ಟಿದ್ರೆ ಚೂಡಾಡೆ. ಮುಂದಿನ ಪ್ರಶ್ನೆ, ಸುಕ್ರಿಯವರಲ್ಲಿ ಕಾಣಬರುವ ವಿಶೇಷ ಗುಣ ಯಾವುದು? ಉತ್ತರ, ಸುಕ್ರಿಯವರ ಪೂರ್ವಜರು ಕಾಡಿನಲ್ಲಿ ನೆಲೆಸಿ ಪಡೆದ ಅನುಭವಗಳನ್ನು ಬಿಟ್ಟು ಬಿಡದೆ ಹಿಡಿದಿಟ್ಟುಕೊಂಡಿರುವುದೇ ಸುಕ್ರಿಯವರಲ್ಲಿ ಕಾಣಬರುವ ವಿಶೇಷ ಗುಣ. ಮುಂದಿನ ಪ್ರಶ್ನೆ, ಸುಕ್ರಿಯವರು ಯಾವ ಒಕ್ಕಲು ಜನಾಂಗಕ್ಕೆ ಸೇರಿದ ಮಹಿಳೆ? ಉತ್ತರ, ಸುಕ್ರಿಯವರು ಹಾಲಕ್ಕಿ ಒಕ್ಕಲು ಜನಾಂಗಕ್ಕೆ ಸೇರಿದ ಮಹಿಳೆ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಸುಕ್ರಿಯವರು ಬಾಲ್ಯದಲ್ಲಿ ಜನಪದ ಆಟಗಳನ್ನು ಹೇಗೆ ಕಲಿತರು? ಉತ್ತರ, ಸುಕ್ರಿಯವರು ಬಾಲ್ಯದಲ್ಲಿ ತನ್ನ ಜೊತೆಗಾರರೊಡನೆ ಸಗಣಿ ತರಲು ಹೋಗುತ್ತಿದ್ದಳು. ಸಗಣಿ ಹೆಕ್ಕಿ ಸುಸ್ತಾಗದ ಈ ಮಕ್ಕಳು ಸಗಣಿ ಬುಟ್ಟಿಗಳನ್ನು ಕೆಳಗಿಟ್ಟು ಗದ್ದೆ ಬಯಲನ್ನು ಕ್ರೀಡಾಂಗಣವಾಗಿಸಿಕೊಂಡು ಅಟ್ಟೆಯಾಟ, ಕಣ್ಕಟ್ಟಾಟ, ಹುಳ್ಳಿ ಮಂಡದ ಆಟಗಳನ್ನು ಆಡುತ್ತಿದ್ದರು. ಈ ಬಯಲುಗಳೇ ಅವರ ಆಟದ ತರಬೇತಿ ಶಾಲೆಗಳಾದವು. ಮುಂದಿನ ಪ್ರಶ್ನೆ, ಸುಕ್ರಿಯವರಿಗೆ ಯಾವ ಯಾವ ಸೊಪ್ಪುಗಳ ಜ್ಞಾನವಿದೆ? ಉತ್ತರ, ಸುಕ್ರಿಯವರಿಗೆ ಚಿರಕಲ, ಹಲ್ಚೆರಿ, ಪೆಪೆ, ಸಗಡೆ, ಹಪ್ಪಗಡೆ, ಕುಚುಮಾಲೆ, ಏಕನಾಯಕ, ಅಡಕೋಳಿ ಮುಂತಾದ ಸೊಪ್ಪುಗಳ ಜ್ಞಾನವಿದೆ. ಮುಂದಿನ ಪ್ರಶ್ನೆ, ಸುಕ್ರಿಯವರ ವೇಷಭೂಷಣಗಳು ಹೇಗಿರುತ್ತವೆ? ಉತ್ತರ, ಸುಕ್ರಿಯವರು ಕೊರಳ ತುಂಬ ಅಂಕೋಲೆಯ ಪರಂಪರಾಗತ ಶೈಲಿಯಲ್ಲಿ ಮಣಿಸರಗಳನ್ನು ಧರಿಸುತ್ತಾರೆ. ಹಾಲಕ್ಕಿ ಒಕ್ಕಲ ಗೇಟ್ಗಿ ಶೈಲಿಯಲ್ಲಿ ಸೀರೆಯನ್ನು ಉಡುತ್ತಾರೆ. ಮುಂದಿನ ಪ್ರಶ್ನೆ, ಸುಕ್ರಿಯವರಿಗೆ ದೊರೆತ ಪ್ರಶಸ್ತಿಗಳಾವುವು?
ಉತ್ತರ: ಸುಕ್ರಿಯವರಿಗೆ ನಾಡಿನ ಬಹುದೊಡ್ಡ ಪ್ರಶಸ್ತಿಗಳಾದ ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಜಾನಪದ ಪ್ರಶಸ್ತಿಗಳಲ್ಲದೆ ನಾಡಿನ ಅತ್ಯುನ್ನತ ಪ್ರಶಸ್ತಿಯಾದ ನಾಡೋಜ ಪ್ರಶಸ್ತಿಯು ಎರಡು ಸಾವಿರದ ಏಳರಲ್ಲಿ ದೊರೆತಿದೆ. ಮುಂದಿನ ಭಾಗ, ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಸುಕ್ರಿಯವರು ಜಾನಪದ ಗಣಿ ಆದುದು ಹೇಗೆ ವಿವರಿಸಿ. ಉತ್ತರ: ಸುಕ್ರಿಯವರ ತಾಯಿ ಮತ್ತು ಅಕ್ಕ ಉತ್ತಮ ಹಾಡುಗಾರರಾಗಿದ್ದರು. ಅಪ್ಪ ಗುಮಟೆ ವಾದ್ಯಗಾರಿಕೆಯನ್ನು, ಸುಗ್ಗಿ ನೃತ್ಯಗಾರಿಕೆಯನ್ನು ಬಲ್ಲವರಾಗಿದ್ದರು. ಗದ್ದೆಗಳು ಅಟ್ಟೆ ಆಟ, ಕಣ್ಕಟ್ಟಾಟ, ಹುಲ್ಕಿ ಮಂಡದ ಆಟ ಮುಂತಾದ ಜಾನಪದ ಆಟಗಳ ತರಬೇತಿ ಶಾಲೆಗಳಾಗಿದ್ದವು. ಅಪ್ಪ ಬೆಟ್ಟದಲ್ಲಿರುವ ಗದ್ದೆಗೆ ಕೃಷಿ ಕೆಲಸಕ್ಕೆ ಹೋಗುತ್ತಿದ್ದಾಗ ಸುಕ್ರಿ ಹತ್ತನೇ ವಯಸ್ಸಿನಲ್ಲಿಯೇ ಮನೆಯವರೊಡನೆ ಕೃಷಿ ಕೆಲಸಕ್ಕೆ ಹೋಗುತ್ತಿದ್ದರು. ನಡೆಯುವಾಗ ಹಾದಿಯ ಇಕ್ಕೆಲಗಳ ಮರಗಿಡಗಳು ಅವರಿಗೆ ಆಪ್ತವಾದವು. ಚಿರಕಲ, ಹಲ್ಜೇರಿ, ಪೆಪೆ, ಸಗಡೆ, ಹಪ್ಸಗಡೆ, ಕುಚುಮಾಲೆ, ಏಕನಾಯಕ, ಅಡಕೋಳಿ ಮುಂತಾದ ಸೊಪ್ಪುಗಳ ಪರಿಚಯ ಇವರಿಗಾಯಿತು. ದೊಡ್ಡವರಾದ ಮೇಲೆ ಸೌದೆ ತರುವ ಕೆಲಸವನ್ನು ಮಾಡುತ್ತಾ ನಾನಾ ಬಗೆಯ ಮರಮುಟ್ಟುಗಳ ಪರಿಚಯವನ್ನು ಪಡೆದರು. ಸಾಮಾನ್ಯ ಹುಲ್ಲುಕಡ್ಡಿಗಳ ಬಗ್ಗೆಯ ಬಲ್ಲ ಸುಕ್ರಿ ನಾಡವೈದ್ಯರೂ ಹೌದು. ಸಮಸ್ಯೆಗಳಿಗೆ ಔಷಧಿ ನೀಡುವ ಇವರು ಜಾನಪದ ನಿಧಿಯಾಗಿ ರೂಪುಗೊಂಡಿದ್ದರು. ಮುಂದಿನ ಪ್ರಶ್ನೆ, ಸುಕ್ರಿ ಬೊಮ್ಮಗೌಡ ಸಾಮಾಜಿಕ ಕಳಕಳಿ ಹೊಂದಿರುವ ಮಹಿಳೆ ಎಂಬುದನ್ನು ಹೇಗೆ ಹೇಳಬಹುದು? ಉತ್ತರ: ಸುಕ್ರಿಯವರು ಓದು ಬರಹ ಬಾರದವರಾದರೂ ಸಾಮಾಜಿಕ ಕೆಡುಕು ಯಾವುದು, ಒಳಿತು ಯಾವುದು ಎಂಬುದರ ಅರಿವುಳ್ಳವರು. ಸಮಾಜಕ್ಕೆ ಒಳಿತು ಆಗುವ ಚಳುವಳಿಗಳಲ್ಲಿ ಭಾಗವಹಿಸಿ ಜೊತೆಯ ಹೋರಾಟಗಾರರಿಗೆ ಪ್ರೋತ್ಸಾಹ ನೀಡುವಲ್ಲಿ ಇವರು ಎತ್ತಿದ ಕೈ. ಇವರು ರೈತರ ಜೊತೆ ಕಾಲ್ನಡಿಗೆಯಲ್ಲಿಯೇ ಕಾರವಾರಕ್ಕೆ ಹೋಗಿ ಚಳವಳಿ ನಡೆಸಿದರು. ಕೋಟೆಬಾವಿ ಚಳುವಳಿ, ಬುಡಕಟ್ಟು ಜಿಲ್ಲಾ ಚಳುವಳಿ, ಸಾಕ್ಷರತಾ ಆಂದೋಲನ, ಮದ್ಯಪಾನ ವಿರೋಧಿ ಚಳುವಳಿ ಸುಕ್ರಿಯವರ ಕಲಾ ತಂಡ ಪಾಲ್ಗೊಂಡಿತ್ತು.
ಕೊರಳ ತುಂಬ ಅಂಕೋಲೆಯ ಪರಂಪರಾಗತ ಶೈಲಿಯಲ್ಲಿ ಮಣಿಸರಗಳನ್ನು ಧರಿಸಿ ಅಲ್ಲಿಯ ಹಾಲಕ್ಕಿ ಒಕ್ಕಲ ಗೇಟ್ಗಿ ಶೈಲಿಯಲ್ಲಿ ಸೀರೆ ಉಟ್ಟು ಮುಂಚೂಣಿಯಲ್ಲಿದ್ದಾರೆಂದರೆ ಚಳುವಳಿಗಾರರಿಗೆ ಆನೆ ಬಲ ಬರುತ್ತದೆ. ಇದು ಸುಕ್ರಿ ಬೊಮ್ಮನಗೌಡ ಸಾಮಾಜಿಕ ಕಳಕಳಿ ಹೊಂದಿರುವ ಮಹಿಳೆ ಎಂಬುದನ್ನು ಸಾಬೀತು ಮಾಡುತ್ತದೆ. ಮುಂದಿನ ಭಾಗ ಸಂದರ್ಭದೊಡನೆ ವಿವರಿಸಿ. ಮೊದಲನೆಯ ವಾಕ್ಯ, ಜನಪದ ಶಾಸ್ತ್ರಿಗಳ ಭಂಡಾರವೇ ನಮ್ಮ ಜೊತೆ ನಡೆಯುತ್ತಿದ್ದಂತೆ ಅನಿಸುತ್ತದೆ. ಆಯ್ಕೆ. ಈ ವಾಕ್ಯವನ್ನು ಶಾಂತಿನಾಯಕ ಅವರು ಬರೆದಿರುವ ಸುಕ್ರಿ ಬೊಮ್ಮಗೌಡ ಕೃತಿಯಿಂದ ಆಯ್ದ ಸುಕ್ರಿ ಬೊಮ್ಮಗೌಡ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಲೇಖಕಿ ಹೇಳುತ್ತಾರೆ. ಸಂದರ್ಭ: ಕಾಡಿನ ಸಸ್ಯಗಳ ಬಗ್ಗೆ, ಮರಮುಟ್ಟುಗಳ ಬಗ್ಗೆ, ಜೀವವೈವಿಧ್ಯದ ಬಗ್ಗೆ ಜ್ಞಾನವನ್ನು ಹೊಂದಿದ್ದ ಸುಕ್ರಿಯವರ ಜೊತೆ ಕಾಡಿನಲ್ಲಿ ನಡೆಯುವುದು ಒಂದು ಅಪೂರ್ವ ಅನುಭವ. ಸಸ್ಯಶಾಸ್ತ್ರ, ಪ್ರಾಣಿಶಾಸ್ತ್ರ, ಔಷಧಿಶಾಸ್ತ್ರ ಮುಂತಾದ ಜನಪದ ಶಾಸ್ತ್ರಗಳ ಭಂಡಾರವೇ ನಮ್ಮ ಜೊತೆ ನಡೆಯುತ್ತಿದ್ದಂತೆ ಅನಿಸುತ್ತದೆ ಎಂದು ಅವರ ಜ್ಞಾನನಿಧಿಯ ಬಗ್ಗೆ ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ಸುಕ್ರಿಯವರ ಅಪಾರ ಜ್ಞಾನವನ್ನು ಕುರಿತು ವಿವರಿಸಿರುವುದು ಸ್ವಾರಸ್ಯಪೂರ್ಣವಾಗಿದೆ. ಮುಂದಿನ ವಾಕ್ಯ, ಕಟ್ಟಾಡೆ ಕುಟ್ಟಾಡೆ ಕಟ್ಟಿದ್ರೆ ಚೂಡಾದೆ. ಆಯ್ಕೆ. ಈ ವಾಕ್ಯವನ್ನು ಶಾಂತಿನಾಯಕ ಅವರು ಬರೆದಿರುವ ಸುಕ್ರಿ ಬೊಮ್ಮಗೌಡ ಕೃತಿಯಿಂದ ಆಯ್ದ ಸುಕ್ರಿ ಬೊಮ್ಮಗೌಡ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಸುಕ್ರಿ ಬೊಮ್ಮನಗೌಡ ಲೇಖಕಿಗೆ ಹೇಳುತ್ತಾರೆ. ಸಂದರ್ಭ: ಸುಕ್ರಿ ಸಾಮಾನ್ಯ ಹುಲ್ಲುಕಡ್ಡಿಗಳ ಬಗ್ಗೆಯೂ ಚೆನ್ನಾಗಿ ಬಲ್ಲರು. ಒಮ್ಮೆ ಲೇಖಕಿಯ ಜೊತೆಯಲ್ಲಿ ಬಯಲಿನಲ್ಲಿ ನಡೆಯುತ್ತಿದ್ದ ಸುಕ್ರಿ ಒಂದು ಜಾತಿಯ ಹುಲ್ಲಿನ ಉದ್ದದೇಟಿನ ಹತ್ತಾರು ಹೂತೆನೆಗಳನ್ನು ಕುಯ್ದುಕೊಂಡು ಅದರ ಹೆಸರು ಕಟ್ಟಾಡೆ ಕುಟ್ಟಾಡೆ ಕಟ್ಟಿದ್ರೆ ಚೂಡಾಡೆ ಎಂದು ಹೇಳಿ ಆ ಹೆಸರನ್ನು ವಿವರಿಸಿದರು. ಸ್ವಾರಸ್ಯ: ಸುಕ್ರಿಯವರಿಗಿದ್ದ ಸಸ್ಯಜ್ಞಾನವು ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ.
ಮುಂದಿನ ವಾಕ್ಯ, ಚಳುವಳಿಗಾರರಿಗೆ ಆನೆ ಬಲ ಬರುತ್ತದೆ. ಆಯ್ಕೆ: ಈ ವಾಕ್ಯವನ್ನು ಶಾಂತಿನಾಯಕ ಅವರು ಬರೆದಿರುವ ಸುಕ್ರಿ ಬೊಮ್ಮಗೌಡ ಕೃತಿಯಿಂದ ಆಯ್ದ ಸುಕ್ರಿ ಬೊಮ್ಮಗೌಡ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಲೇಖಕಿ ಸುಕ್ರಿಯವರ ಸಾಮಾಜಿಕ ಕಳಕಳಿಯ ಬಗ್ಗೆ ಹೇಳುವ ಸಂದರ್ಭದಲ್ಲಿ ಹೇಳುತ್ತಾರೆ. ಸಮಾಜದ ಒಳಿತು ಕೆಡುಕುಗಳನ್ನು ಅರಿತವರಾದ ಸುಕ್ರಿಯವರು ಹಲವಾರು ಸಾಮಾಜಿಕ ಚಳುವಳಿಗಳಲ್ಲಿ ಭಾಗವಹಿಸಿ ಜೊತೆಗಾರರಿಗೆ ಪ್ರೋತ್ಸಾಹ ನೀಡುವಲ್ಲಿ ಎತ್ತಿದ ಕೈ. ಇವರು ಕೊರಳ ತುಂಬ ಅಂಕೋಲೆಯ ಪರಂಪರಾಗತ ಶೈಲಿಯಲ್ಲಿ ಮಣಿಸರಗಳನ್ನು ಧರಿಸಿ ಅಲ್ಲಿಯ ಹಾಲಕ್ಕಿ ಒಕ್ಕಲ ಗೇಟ್ಗಿ ಶೈಲಿಯ ಸೀರೆ ಉಟ್ಟು ಮುಂಚೂಣಿಯಲ್ಲಿದ್ದಾರೆಂದರೆ ಚಳುವಳಿಗಾರರಿಗೆ ಆನೆ ಬಲ ಬರುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸ್ವಾರಸ್ಯ: ಸುಕ್ರಿಯವರ ಸಾಮಾಜಿಕ ಕಳಕಳಿಯನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ. ಮುಂದಿನ ಭಾಗ, ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಸುಸ್ತಾಗದ, ಸುಸ್ತು ಪ್ಲಸ್ ಆಗದ. ಕ್ರೀಡಾಂಗಣ, ಕ್ರೀಡೆ ಪ್ಲಸ್ ಅಂಗಣ. ಕಣ್ಕಟ್ಟಾಟ, ಕಣ್ಕಟ್ಟು ಪ್ಲಸ್ ಆಟ. ಹಲ್ಗತ್ತಿ, ಹಲ್ಲು ಪ್ಲಸ್ ಕತ್ತಿ. ಕಾಲ್ನಡಿಗೆ, ಕಾಲಿನ ಪ್ಲಸ್ ನಡಿಗೆ. ಅತ್ಯುನ್ನತ, ಅತಿ ಪ್ಲಸ್ ಉನ್ನತ. ಮುಂದಿನ ಭಾಗ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಬರೆಯಿರಿ. ಚರ ಅಚರ, ಜ್ಞಾನ ಅಜ್ಞಾನ, ಕೆಡಕು ಒಳಿತು, ಸನ್ಮಾನ ಅವಮಾನ. ಮುಂದಿನ ಭಾಗ, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಹೊಟ್ಟೆಪಾಡು, ಜನರು ಹೊಟ್ಟೆಪಾಡಿಗಾಗಿ ನಾನಾ ಕೆಲಸಗಳನ್ನು ಮಾಡುತ್ತಾರೆ. ಆಪ್ತವಾಗು, ಆಟದ ಸಾಮಾನುಗಳು ಮಕ್ಕಳಿಗೆ ಆಪ್ತವಾಗಿರುತ್ತವೆ. ಅಪೂರ್ವ ಅನುಭವ, ನಾನು ಸಮುದ್ರವನ್ನು ಕಂಡಾಗ ಅಪೂರ್ವ ಅನುಭವವನ್ನು ಪಡೆದೆನು. ಜ್ಞಾನ ನಿಧಿ, ನಾವು ಓದುವುದರ ಮೂಲಕ ಜ್ಞಾನನಿಧಿಯನ್ನು ನಮ್ಮದಾಗಿಸಿಕೊಳ್ಳಬೇಕು. ಪರಂಪರಾಗತ, ಹಿರಿಯರಿಂದ ಪರಂಪರಾಗತವಾಗಿ ಬಂದ ಅನುಭವದ ಜ್ಞಾನವನ್ನು ಬಿಡಬಾರದು.
ಆನೆ ಬಲ. ಸ್ನೇಹಿತರು ನನ್ನ ಜೊತೆಯಲ್ಲಿದ್ದರೆ ನನಗೆ ಆನೆ ಬಲ ಬರುತ್ತದೆ. ಮುಂದಿನ ಭಾಗ, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವಗಳನ್ನು ಬರೆಯಿರಿ. ಸಾಲೆ ಶಾಲೆ, ಜ್ಞಾನ ಸ್ನಾನ, ಅಕ್ಷರ ಅಕ್ಕರ, ಮುಖ ಮೊಗ, ಪಕ್ಷಿ ಹಕ್ಕಿ. ಮುಂದಿನ ಭಾಗ, ಕೆಳಗಿನ ಮಾದರಿಯಂತೆ ಹತ್ತು ಪದಗಳನ್ನು ಬರೆಯಿರಿ. ಹಾಡುಗಾರ ಹಾಡುಗಾರ, ನೃತ್ಯ ಪ್ಲಸ್ ಗಾರ ನೃತ್ಯಗಾರ, ಬರಹ ಪ್ಲಸ್ ಗಾರ ಬರಹಗಾರ, ಚಳುವಳಿ ಪ್ಲಸ್ ಗಾರ ಚಳುವಳಿಗಾರ, ಮಾತು ಪ್ಲಸ್ ಗಾರ ಮಾತುಗಾರ, ಮೋಸ ಪ್ಲಸ್ ಗಾರ ಮೋಸಗಾರ, ಬೇಟೆ ಪ್ಲಸ್ ಗಾರ ಬೇಟೆಗಾರ, ಬಳೆ ಪ್ಲಸ್ ಗಾರ ಬಳೆಗಾರ, ಓಟ ಪ್ಲಸ್ ಗಾರ ಓಟಗಾರ, ಮಾಟ ಪ್ಲಸ್ ಗಾರ ಮಾಟಗಾರ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್.